Hi friends, welcome back to Cu Jagan vlogs. Friends, Abimanyu ಮತ್ತು ವಸಂತ್ ಅವರ ನಡುವಿನ ಸ್ನೇಹ ಬಾಂಧವ್ಯ ಎಷ್ಟಿದೆ ಎಂಬುದನ್ನು ಇಲ್ಲಿವರೆಗೆ ನೀವು ನೋಡದಂಥ ಕೆಲವೊಂದು ವಿಡಿಯೋ ಕ್ಲಿಪ್ಪಿಂಗ್ಸ್ಗಳಿದ್ದಾವೆ ನೋಡಿ. ಅಭಿಮನ್ಯು ಈಗ ಆಲ್ರೆಡಿ ಕ್ಯಾಪ್ಚರ್ ಮಾಡಿ ನಲವತ್ತ ಏಳು ವರ್ಷಗಳ ಸಮಯ ಆಯಿತು. ವಸಂತ್ ಅವರಿಗೆ ಒಂದು ನಲವತ್ತೊಂದು ವರ್ಷ ಇವಾಗ. ಸಣ್ಣ ಮಗುವಿನಿಂದ ಹಿಡಿದು, ವಸಂತ ಮಗುವಾಗಿದ್ದಾಗ ಇಂದ ಹಿಡಿದು ಇಲ್ಲಿಯವರೆಗೆ ಎಷ್ಟು ವರ್ಷಗಳ ಸ್ನೇಹ ಬಾಂಧವ್ಯ ಅಭಿಮನ್ಯು ಒಟ್ಟಿಗೆ ವಸಂತನವರಿಗಿದೆ ಎಂಬುದಕ್ಕೆ ಈ ವಿಡಿಯೋಗಳೇ ಸಾಕ್ಷಿ. ಓಕೆ ಫ್ರೆಂಡ್ಸ್, ನೋಡಿ ಅಪರೂಪದ ವಿಡಿಯೋಗಳು ನೋಡಿ ಎಂಜಾಯ್ ಮಾಡಿ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ವಿಡಿಯೋಗಳೇನಾದರೂ ಸಿಕ್ಕಿದರೆ ನೋಡುವ. ತುಂಬ ಖುಷಿಯಾಗುತ್ತೆ ಅಭಿಮನ್ಯು ಈ ಥರ ಎಲ್ಲ ಥರದ ಚಟುವಟಿಕೆಗಳಲ್ಲಿ ಭಾಗವಹಿಸೋದು. ನಮ್ಮ ಅಭಿಮನ್ಯು ಹದಿನೇಳು ವರ್ಷ ಹದಿನೆಂಟು ವರ್ಷ ಅಂತ ಹೇಳ್ತಾರೆ ದಸರಾದಲ್ಲಿ ಭಾಗಿಯಾಗಿರೋದು. ಆ್ಯಕ್ಚುಲಿ ನೈನ್ಟೀನ್ ನೈಂಟಿ ಫೈವ್ ಸಾವಿರದ ಒಂಬೈನೂರ ತೊಂಬತ್ತೈದರಿಂದನೂ ಅಭಿಮನ್ಯು ದಸರಾದಲ್ಲಿ ಭಾಗಿಯಾಗಿದ್ದಾನೆ. ಬಹದ್ದೂರ್ ಆನೆಯ ನಂತರ ಅಭಿಮನ್ಯು ನಮ್ಮ ವಾದ್ಯಗೋಷ್ಠಿ ಗಾಡಿಯನ್ನು ಎಳೀತಿದ್ದಂಥ ಅಭಿಮನ್ಯು. ಅಭಿಮನ್ಯು ಪಟ್ಟದ ಆನೆ ಒಂದನ್ನು ಬಿಟ್ಟು ಬೇರೆ ಎಲ್ಲ ಥರದ ದಸರಾದ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ದಾನೆ. ಮೊಟ್ಟ ಮೊದಲನೇದಾಗಿ ನಮ್ಮ ಶ್ರೀರಂಗಪಟ್ಟಣದಲ್ಲಿ ಅಂಬಾರಿ ಹೊತ್ತ ಅಭಿಮನ್ಯು ನ ಪಾಲಾಗುತ್ತೆ. ಅಭಿಮನ್ಯುವೇ ಮೊದಲ ಆನೆ ಅಂಬಾರಿ ಹೊತ್ತಿರೋದು ನಮ್ಮ ಶ್ರೀರಂಗಪಟ್ಟಣ ದಸರಾದಲ್ಲಿ. Okay friends, thank you, bye. ಮುಂದಿನ ದಿನಗಳಲ್ಲಿ ಮತ್ತಷ್ಟು ವೀಡಿಯೋಗಳನ್ನು ಅಪ್ಲೋಡ್ ಮಾಡಿ ನೋಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಹೆಚ್ಚು ಹೆಚ್ಚು ಶೇರ್ ಮಾಡಿ.